ಏನಿಲ್ಲ, ಕಂಟ್ರೋಲೇ ಸಿಗಲ್ಲ. 30-40ರಲ್ಲಿ ಹೋದ್ರು ಬ್ರೇಕು ಆಗ್ತಿಲ್ಲ, ಸ್ಟೇರಿಂಗ್.
ಚಿಕ್ಕಮಗಳೂರು ಡಿಸ್ಟಿಕ್ಗೆ ದಯಮಾಡಿ ಒಂದು 10 ದಿವಸ ತಾವು ಬರಬಾರ್ದು.
ಎಸ್, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಿದೆ. ಮುಖ್ಯವಾಗಿ ಮೂಡಿಗೆರೆ ಭಾಗದಲ್ಲಿ ಹೆಚ್ಚಿನ ಮಳೆ ಆಗ್ತಿರುವಂಥದ್ದು. ಮೂಡಿಗೆರೆಯ ತಾಲೂಕಿನ ಬಣಕಲ್ನ ಹಲವೆಡೆ ಧಾರಾಕಾರ ಮಳೆಗೆ ಅನೇಕ ಅವಘಡಗಳು ಜರುಗ್ತಾ ಇರುವಂಥದ್ದು. ಮುಖ್ಯವಾಗಿ ಬಣಕಲ್ನ ಸಮೀಪ ಅಲ್ಲಿಯ ಬಣಕಲ್ ಹಾಗೆ ಕೊಟ್ಟಿಗೆಹಾರ ಏನಿದೆ ಇದರ ಮಧ್ಯೆ ಬರುವಂತಹ ಒಂದು ಸೇತುವೆ ಸಿಗುತ್ತೆ. ರಾಮಣ್ಣನ ಗಂಡಿ ಅಂತೇಳಿ ಈ ಒಂದು ಸೇತುವೆಗೆ ಕರೀತಾರೆ. ಈ ಸೇತುವೆಯ ಕೆಳಗೆ ಹೋಗಿ, ಅಂದರೆ ರೋಡಿನ ಪಕ್ಕದಲ್ಲೇ ಹಳ್ಳ ಹರಿದೋಗುತ್ತೆ. ಹಾಗಾಗಿ ಇದು ರಾಷ್ಟ್ರೀಯ ಹೆದ್ದಾರಿ ಬೇರೆ. ಈ ಹೆದ್ದಾರಿಯಲ್ಲಿ ಸಾಗ್ತಿರುವಂಥ ಎರಡು ಕಾರ್ಗಳು ಒಂದೇ ಗಂಟೆಯ ಅವಧಿ ಒಳಗೆ ಬಿದ್ದಿರುವಂಥದ್ದು. ಒಂದು ಕಾರುನ ಎತ್ತಿ ಸ್ಥಳೀಯರು ಹುಸ್ಸಪ್ಪ ಅಂತೇಳಿ ಸುಸ್ತಾಗಿ ಮೇಲೆ ಬರುವ ಸಮಯದಲ್ಲೇ ಮತ್ತೊಂದು ಕಾರು ಕೂಡ ಹೋಗಿ ಅದೇ ಸ್ಪಾಟಿಗೆ ಬಿದ್ದಿರುವಂಥದ್ದು. ಒಂದು ರೀತಿಯಾಗಿ ಇದು ರಾಮಣ್ಣನ ಗಂಡಿ ಏನಿದೆ ಕಾರು ಬೀಳೋ ಸ್ಪಾಟಾಗಿ ಇವತ್ತು ಮಾರ್ಪಟ್ಟಿರುವಂಥದ್ದು. ಹಾಗಾಗಿ ಈ ಕಾರನ್ನು ಎತ್ತುವ ಕೆಲಸವನ್ನು ಕೂಡ ಅಲ್ಲಿನ ಸ್ಥಳೀಯರು ಮಾಡಿದರು. ಟ್ರ್ಯಾಕ್ಟರ್ ಸಹಾಯದಿಂದ ಏನೊಂದು ನದಿಗೆ ಬಿದ್ದಂತಹ ಕಾರೇನಿತ್ತು ಆ ಕಾರನ್ನು ಮೇಲಕ್ಕೆ ಎತ್ತುವಂತಹ ಕೆಲಸವನ್ನು ಮಾಡಿದರು. ನೀವು ನೋಡ್ತಿರ್ಬೋದು ವಿಜುವಲ್ಸ್ಗಳಲ್ಲಿ ಯಾವ ರೀತಿಯಾಗಿ ಕಾರನ್ನು ಮೇಲೆ ಎತ್ತಲು ಹರಸಾಹಸವನ್ನು ಅಲ್ಲಿಯ ಸ್ಥಳೀಯ ಯುವಕರು ಮಾಡ್ತಿದ್ದಾರೆ ಅಂತ ಅನ್ನುವಂಥ ವಿಚಾರವನ್ನು ಅಲ್ಲಿಯ ಸ್ಥಳೀಯರಾಗಿರುವಂಥ ಸಿದ್ದಿಕ್ ಇರ್ಬೋದು, ಒಂದಷ್ಟು ಅವರ ತಂಡ ಏನಿದೆ ಅವರೆಲ್ಲರೂ ಕೂಡ ಸೇರಿಕೊಂಡು ಏನೊಂದು ನದಿಗೆ ಈ ರೀತಿಯಾಗಿ ಕಾರುಗಳು ಉರುಳಿ ಬಿದ್ದಿದ್ದು, ಹಾಗಾಗಿ ಆ ಕಾರುಗಳನ್ನು ಮೇಲಕ್ಕೆ ಎತ್ತುವಂಥ ಕೆಲಸವನ್ನು ಸಿದ್ದಿಕ್ಕು, ಪಿಶ್ ಮೋಣು ಸೇರಿದಂತೆ ಒಂದಷ್ಟು ಜನರೇನಿದ್ದಾರೆ ಎಲ್ಲರೂ ಕೂಡ ಈ ಒಂದು ಕಾರನ್ನು ಮೇಲಕ್ಕೆ ಎತ್ತುವಂತಹ ಕಾರ್ಯದಲ್ಲಿ ಭಾಗಿಯಾದರು. ಮತ್ತೊಂದು ಕಡೆ, ಅಂದರೆ ಇಲ್ಲಿ ಎರಡು ಕಾರುಗಳು ಒಂದೇ ಸ್ಪಾಟಲ್ಲಿ ಬಿದ್ದಿದ್ರೆ ಬಣಕಲಲ್ಲಿ, ಬಣಕಲಿಂದ ಸ್ವಲ್ಪ ಹಿಂದ್ಗಡೆ ಅಂದರೆ ಬಣಕಲಿಂದ ಮೂಡಿಗೆರೆ ಮಾರ್ಗದಲ್ಲಿ ಬರುವಂತಹ ಚಕ್ಮಕ್ಕಿ ಅನ್ನುವಂಥ ಸ್ಥಳದಲ್ಲೂ ಕೂಡ ಮತ್ತೊಂದು ಕಾರು ಅಲ್ಲೂ ಕೂಡ ಹಳ್ಳಕ್ಕೆ ಬಿದ್ದಿತ್ತು. ಹಾಗಾಗಿ ಆ ಕಾರಲ್ಲಿದ್ದಂತಹ ಜನರು ಕೂಡ ಒಂದು ರೀತಿಯಾಗಿ ಪವಾಡ ಸದೃಶ ರೀತಿಯಲ್ಲಿ ಅಂದರೆ ಮೊಗ್ಚಿ ಬಿದ್ದಿತ್ತು. ಅಂತ ಒಂದು ಸಂದರ್ಭದಲ್ಲಿ ಒಂದೇ ಸಮನೆ ಏನಾದರೂ ಕಾರಿಗೆ ನೀರು ತುಂಬಿಕೊಂಡಿದ್ರೆ ಅಲ್ಲಿ ಕಾರಲ್ಲಿ ಇದ್ದವರ ಸ್ಥಿತಿ ಏನಾಗ್ತಿತ್ತು ಅಂತ ಹೇಳೋಕ್ಕೆ ಆಗ್ತಿರಲಿಲ್ಲ. ಆದರೆ ಪವಾಡ ಸದೃಶ ರೀತಿಯಲ್ಲಿ ಅವರೆಲ್ಲರೂ ಕೂಡ ಕಾರಿನಲ್ಲಿದ್ದವರೆಲ್ಲರೂ ಕೂಡ ಮೇಲಕ್ಕೆ ಬಂದಿದ್ದಾರೆ. ಅಲ್ಲೂ ಕೂಡ ಕಾರನ್ನು ಎತ್ತುವಂಥ ಕೆಲಸವನ್ನು ಇನ್ನೊಬ್ಬರು ಆರಿಫ್, ಸಮಾಜ ಸೇವಕರಂತಲೇ ಗುರುತಿಸ್ಕೊಂಡಿರುವಂಥ ಬಣಕಲ್ ಆರಿಫ್ ಏನಿದ್ದಾರೆ ಅವರು ಕೂಡ ಕಾರನ್ನು ಮೇಲಕ್ಕೆ ಎತ್ತುವಂಥ ಕೆಲಸ ಕಾರ್ಯದಲ್ಲಿ ಸಾಥನ್ನು ಕೊಟ್ಟಿರುವಂಥದ್ದು. ಒಟ್ಟಿನಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗ್ತಿದ್ದು, ಮುಖ್ಯವಾಗಿ ಮೂಡಿಗೆರೆ ಭಾಗದಲ್ಲಿ ಹೆಚ್ಚಿನ ಮಳೆಯಾಗ್ತಿದೆ. ಅದರಲ್ಲೂ ಕೂಡ ಬಣಕಲ್ನಲ್ಲಿ 1-1.5 ಗಂಟೆ ಅವಧಿಯಲ್ಲಿ 3 ಕಾರುಗಳು ಹಳ್ಳಕ್ಕೆ ಬಿದ್ದಿದೆ. ಅಂದರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಗ್ತಿದ್ದಂಥ ಕಾರುಗಳೇ ಈ ರೀತಿಯಾಗಿ ಹೇಮಾವತಿ ನದಿಗೆ ಬಿದ್ದಿರುವಂಥದ್ದು. 2 ಕಾರುಗಳು ಒಂದೇ ಸ್ಪಾಟಿಗೆ ಬಿದ್ದಿದೆ. ಇನ್ನೊಂದು ಕಾರ್ ಏನಿತ್ತೆ ಅದು ಚಕ್ಮಕ್ಕಿಯಲ್ಲಿ ಬಿದ್ದಿರುವಂಥದ್ದು. ಸದ್ಯ ಕಾರಿನಲ್ಲಿ ಇದ್ದಂಥವರಿಗೆ ಒಂದಷ್ಟು ತರಚು ಗಾಯಗಳಾಗಿದೆ ಹೊರತು ಬೇರೆ ಯಾವುದೇ ರೀತಿಯಂಥ ಗಂಭೀರ ಗಾಯಗಳ ಆಗಿಲ್ಲ ಅನ್ನುವಂಥ ಮಾಹಿತಿ ಸಿಗ್ತಿರುವಂಥದ್ದು. ಸದ್ಯ ಮಳೆರಾಯನ ಆರ್ಭಟಕ್ಕೆ ಹೊರಗಡೆಯವರುಕ್ಕಿಂತಲೂ ಮಲೆನಾಡಿಗರೇ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂತ ಹೇಳಿದರೆ ಸಾಮಾನ್ಯವಾಗಿ ಇಂಥ ಮಳೆಯನ್ನು ಮಲೆನಾಡಿಗರು ಜೂನ್ 15, ಜೂನ್ 20 ಅಂದರೆ ಈ ಒಂದು ಜೂನ್ನ ಒಂದು ಅರ್ಧ ತಿಂಗಳು ಕಳೆದ ನಂತರ ನಿರೀಕ್ಷೆ ಮಾಡ್ತಿದ್ರು. ಆದರೆ ಮುಂಗಾರು ಈ ಬಾರಿ ಮೇ ತಿಂಗಳಲ್ಲೇ ಈ ರೀತಿಯಾಗಿ ಎಂಟ್ರಿ ಕೊಟ್ಟಿರೋದ್ರಿಂದ ಇಲ್ಲಿನ ಮಲೆನಾಡಿಗರೇ ಒಂದು ರೀತಿಯಾಗಿ ಕಂಗಾಲಾಗಿದ್ದಾರೆ. ನಾವು ಯಾವ ತಿಂಗಳಿನಲ್ಲಿ ಇದ್ದೀವಿ ಅನ್ನುವಂತಹ ಒಂದು ಅಚ್ಚರಿಯನ್ನು ವ್ಯಕ್ತಪಡಿಸ್ತಿರುವಂಥದ್ದು. ಹಾಗಾಗಿ ಸದ್ಯಕ್ಕೆ ಜನಜೀವನ ಅಸ್ತವ್ಯಸ್ತವಾಗಿರುವಂಥದ್ದು. ಸದ್ಯಕ್ಕೆ ಚಿಕ್ಕಮಗಳೂರಿಗೆ ಬರುವಂಥ ಪ್ರವಾಸಿಗರು ಕೂಡ ನೋಡಿಕೊಂಡು ಬಂದರೆ ಉತ್ತಮ. ಯಾಕಂತ ಹೇಳಿದರೆ ಸದ್ಯದ ಪರಿಸ್ಥಿತಿ ಸರಿಯಾಗಿಲ್ಲ. ಈ ರೀತಿಯಾಗಿ ಕಾರುಗಳಲ್ಲಿ ಅಥವಾ ಯಾವುದೇ ವಾಹನಗಳಲ್ಲಿ ಪ್ರಯಾಣಿಸೋದು ಕೂಡ ಅಷ್ಟೊಂದು ಸರಿಯಾಗಿ ಕಾಣೋದಿಲ್ಲ. ಈ ರೀತಿಯಾದಂಥ ಅನಾಹುತಗಳು, ಅವಘಡಗಳು ನಡೀತಿದೆ. ಜಿಲ್ಲಾಡಳಿತ ಕೂಡ ರೆಡ್ ಅಲರ್ಟನ್ನು ಘೋಷಣೆ ಮಾಡಿದೆ. ನೋಡಿಕೊಂಡು ಓಡಾಟವನ್ನು ನಡೆಸಿ ಅನ್ನುವಂತಹ ಮಾಹಿತಿಯನ್ನು ನೀಡಿರುವಂಥದ್ದು.
ಬರೋರೆಲ್ಲ ನೋಡಿ, ಈ ಟೈಮಲ್ಲಿ ಸ್ವಲ್ಪ ಬರೋದ್ ಕಮ್ಮಿ ಮಾಡಿ, ಬಂದ್ರೂ ಗಾಡಿಗಳು ನಿಧಾನ ಓಡಿಸಿ. ನೋಡಿ, ನಮ್ ಗಾಡಿ ಒಂದ್ ಅಲ್ಲೇ ಬಂದಿದೆ, ಅಪ್ಸೆಟ್ ಆಗಿದೆ, ಯಾರು ಗೊತ್ತಿಲ್ಲ ಏನಿಲ್ಲ, ಕಂಟ್ರೋಲೇ ಸಿಗಲ್ಲ. 30-40ರಲ್ಲಿ ಹೋದ್ರು ಬ್ರೇಕು ಆಗ್ತಿಲ್ಲ, ಸ್ಟೇರಿಂಗ್ ಎತ್ತೇಳೋರ್ ಅದೇ ಹೋಗ್ತೈತೆ. ಹುಷಾರು, ಜಾಸ್ತಿ ಬರಕ್ ಹೋಗ್ಬೇಡಿ ಈ ಟೈಮಲ್ಲಿ.
ಜಾಸ್ತಿ ಮಳೆ ಇದೆ ಇಲ್ಲಿ. ಈ ಊರುಗಳಲ್ಲೂ 3-4 ದಿನದಿಂದ ಕರೆಂಟ್ ಏನೂ ಇಲ್ದಂಗೆ ಇದಾರಂತೆ. ಇಷ್ಟು ಜನ ಎಲ್ಲ ಹೆಲ್ಪ್ ಮಾಡಿ ನಮ್ಗೆ ಏನೂ ಆಗಿಲ್ಲ, ಕಾರ್ ಎತ್ಕೊಟ್ರು. ಎಲ್ಲರಿಗೂ thanks.
ಮಂಗಳೂರಿನಿಂದ ತುಮಕೂರಿಗೆ ಹೋದ ಗಾಡಿ ಒಂದು ನೀರಿನಲ್ಲಿ ಕೊಚ್ಕೊಂಡು ಹೋಗಿದೆ. ಈಗಾಗಲೇ 4 ಜನರನ್ನು ರಕ್ಷಿಸಿ ಈಗಾಗಲೇ ಗಾಡಿಯನ್ನು ಎತ್ತಲು ಟ್ರೈ ಮಾಡ್ತಿದ್ವಿ. ನಮ್ಮ ಎಲ್ಲ ಬಣಕಲ್ ಏನಂದರೆ ಬಣಕಲ್ ಗ್ರೂಪಿಗೆ ಫಸ್ಟ್ ಬಂತು. ಆ ಬಣಕಲ್ ಗ್ರೂಪಿನಲ್ಲಿ ಇದ್ದಂಥ ವಿಷಯ ತಿಳ್ಕೊಂಡು ನಾನು ಅಲ್ಲಿ ಬಂದಿದ್ದೀನಿ. 4 ಜನ ಸೇಫ್ಟಿ ಆಗಿದ್ದಾರೆ, ಯಾವುದೇ ತೊಂದರೆ ಆಗಲಿಲ್ಲ. ಈಗ ಆ ಕಾರನ್ನು ಎತ್ತಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ಸ್ವಲ್ಪ ಜಾಗೃತಿಯಿಂದ, ಈಗ ಮಳೆ ಬರೋದ್ರಿಂದ
ತಮ್ಮೆಲ್ಲರ ಈಗಾಗಲೇ ಮಲೆನಾಡಿನಲ್ಲಿ ಮಳೆ ಆರ್ಭಟದಿಂದ ತುಂಬ ಅನಾಹುತಗಳಾಗ್ತಾ ಇದೆ.
ಮಳೆ ತುಂಬ ಇರು,
ದಯಮಾಡಿ ಅಲ್ಲಿ ಯಾರು ಈಗಾಗಲೇ ಈ ಕಡೆ ಟೂರಿಸ್ಟ್ ಪ್ಲೇಸಿಗೆ ಬರ್ತಾ ಇದ್ದೀರಿ ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ, ದಯಮಾಡಿ ಒಂದು 10 ದಿವಸ ತಾವು ಬರಬಾರ್ದು.
ನಿಧಾನವಾಗಿ ಸ್ವಲ್ಪ ಈ ಕಡೆ ಬನ್ನಿ.
ಮಳೆ ನಿಂತ ಮೇಲೆ ಬೇಕಾದ್ರೆ ಬನ್ನಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಮತ್ತೆ ಸ್ಲೋ ಆಗಿ ಬನ್ನಿ. ನೀವು ಗಾಡಿ ಓಡಿಸ್ತಾ ಇದ್ದೀರಾ ಗೊತ್ತಿದೆ, ಎಲ್ಲ 40ರಿಂದ ಏನು ಸ್ಲೋ ಬರ್ತಾ ಇಲ್ಲ, 100 ಸ್ಪೀಡಲ್ಲಿ ಬರ್ತಾ ಇದ್ದೀರಾ. ಬಸ್ಸು ಎಲ್ಲ ಸ್ವಲ್ಪ ಜಾಗೃತಿಯಿಂದ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಜಾಗ್ರತೆಯಿಂದ ಹೋಗಿ, ಗಾಳಿ ಇದೆ, ಮಳೆ ಇದೆ, ಗಾಡಿ ರೋಡ್ ಅಗಲ ಇದೆ ಅಂತ ಈಗ ಟೌನ್ ಒಳಗೆ ಸ್ಪೀಡಾಗಿ ಹೋಗ್ತಾರೆ. ಹೋದ್ಮೇಲೆ ಎಷ್ಟು ಕಷ್ಟ ಇರುತ್ತೆ ನೋಡಿ. ಅವ್ರೇನ್ ಆರಾಮ್ಸೆ ಬರ್ತಾರೆ, ಗುಂಡಿಗೆ ಹಾಕ್ತಾರೆ, ಕೆಸರಿಗೆ ಹಾಕ್ತಾರೆ, ಮಳೆಗೆ ಹಾಕ್ತಾರೆ. ಇಲ್ಲಿ ಹುಡುಗರೆಲ್ಲ ನೆನೆದ್ಬಿಟ್ಟು ಪಾಪ ಎಲ್ಲರೂ ಕೈ ಜೋಡಿಸ್ತಾರೆ. ಅದೇ ರೀತಿ ಆರಿಫ್ ಬೆಳಗ್ಗೆನೆ ಬರ್ತಾರೆ. ಪಾಪ ಅವ್ರು ಒಂದ್ ಕಾರ್ ಎತ್ತದ್ರಲ್ಲೇ ಬಿಸಿ ಆಗ್ಬಿಟ್ಟಿದ್ರು, ಇವಾಗ ಏನ್ ಎತ್ಕೊಟ್ಟಿದ್ದಾರೆ. ದಯವಿಟ್ಟು ಡ್ರೈವಿಂಗ್ ಮಾಡೋರೆಲ್ಲ ಜಾಗರೂಕತೆಯಿಂದ ಡ್ರೈವಿಂಗ್ ಮಾಡಿ ಅಷ್ಟೇ. ಮೂರನೇ ಕಾರ್ ಇದು, ಮೂರನೇ ಕಾರ್ ಎತ್ತಿದ್ವಿ, ಮೂರ್ ಕಾರಾಗಿ ಮುಗಿಲಿ ಅಂತ ನಾವು ಹಾರೈಸ್ತೀವಿ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. 5-5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.